ಪ್ರಿಯ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಹಾವು ಕಚ್ಚಿದ ನಂತರ ಮಾಡಬೇಕಾದ ಮತ್ತು ಮಾಡಬಾರದ ಕೆಲವು ವಿಷಯಗಳನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹಾಗಂತ ಹಾವನ್ನ ಕಚ್ಚಿಸಿಕೊಂಡು ಇದನ್ನ ಮಾಡಿ ಅಂತ ಹೇಳ್ತಿಲ್ಲ, ಮತ್ತು ಹಾವು ಕಚ್ಚದೇ ಇರಲಿ ಅಂತ ನಿಮ್ಮ ಪರವಾಗಿ ನಾನು ಕೇಳ್ಕೊಳ್ತೇನೆ. ಹೋಗ್ಲಿ, ಅಕಸ್ಮಾತ್ ಆಗಿ ಹಾವು ಕಚ್ಚೇ ಬಿಡ್ತು ಅನ್ಕೊಳ್ಳಿ, ಆಗ ಏನ್ ಮಾಡಬೇಕು ಎಂಬ ಮಾಹಿತಿಯನ್ನ ಇಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಇದಕ್ಕೂ ಮೊದಲು ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಮೊದಲನೆಯದಾಗಿ, ಈ ಹಾವಿನ ವಿಷ ವಿಷಗ್ರಂಥಿಯಲ್ಲಿ ಉತ್ಪತ್ತಿಯಾಗುತ್ತದೆ. ಇದನ್ನ ಇಂಗ್ಲಿಷ್ನಲ್ಲಿ ವೆನಮ್ ಗ್ಲ್ಯಾಂಡ್ ಎಂದು ಕರೆಯುತ್ತಾರೆ. ಈ ವೆನಮ್ ಗ್ಲ್ಯಾಂಡ್ನಲ್ಲಿ ಉತ್ಪತ್ತಿಯಾದ ವಿಷ ಆ ಗ್ರಂಥಿಯ ಮೂಲಕ ಹಾದು ಹಾವಿನ ಕೋರೆಹಲ್ಲಿನ ಮುಖಾಂತರ ತನ್ನ ವಿಷವನ್ನ ಹೊರಹಾಕುತ್ತದೆ. ಈ ವೆನಮ್ ಗ್ಲ್ಯಾಂಡ್ನ ಗ್ರಂಥಿಯ ಹಿಂದೆ ಕಾಂಪ್ರೆಸರ್ ಮಸಲ್ ಇರುತ್ತದೆ. ಇದರ ಕೆಲಸವೆಂದ್ರೆ ಎಷ್ಟು ಪ್ರಮಾಣದ ವಿಷವನ್ನ ಕಕ್ಕಬೇಕು ಮತ್ತು ಯಾವ ಫೋರ್ಸ್ನಲ್ಲಿ ಅದನ್ನ ಬಿಡಬೇಕು ಎಂಬುದನ್ನ ಈ ಕಾಂಪ್ರೆಸರ್ ಮಸಲ್ ನಿರ್ಧಾರ ಮಾಡುತ್ತದೆ. ನೋಡಿ, ಅದಕ್ಕೆ ನಮ್ಮ ಮೇಲೆ ಎಷ್ಟು ಸಿಟ್ಟಿರಬೇಕು. ಇರ್ಲಿ, ಈಗ ಹಾವು ಕಚ್ಚಿದೆ, ಮುಂದೇನ್ ಮಾಡ್ಬೇಕು ಕೇಳಿ. ಹಾವು ಕಚ್ಚಿದ ತಕ್ಷಣ ಅಲ್ಲಿ ನಿಲ್ಬೇಡಿ, ಅದರಿಂದ ದೂರ ಬರಲು ಪ್ರಯತ್ನಿಸಿ ಅಥವಾ ಯಾವುದಾದರೂ ವಸ್ತುವನ್ನ ತೆಗೆದುಕೊಂಡು ಅದನ್ನ ಓಡಿಸಲು ಪ್ರಯತ್ನಿಸಿ. ಇನ್ನೊಂದು ಮುಖ್ಯವಾದ ವಿಷಯವೆಂದ್ರೆ ಯಾವುದೇ ಕಾರಣಕ್ಕೂ ಭಯಪಡಬೇಡಿ, ಆದಷ್ಟು ಕೂಲ್ ಆಗಿರಲು ಪ್ರಯತ್ನ ಪಡಿ. ಹಾವು ಕಚ್ಚಿದ ಜಾಗದ ಸುತ್ತಲೂ ಯಾವುದಾದರೂ ಉಂಗುರ, ವಾಚು ಇತ್ಯಾದಿ ಬಿಗಿಯಾದ ವಸ್ತುಗಳಿದ್ರೆ ಅದನ್ನ ತೆಗೆಯಿರಿ. ತೆಗೆಯದಿದ್ದರೆ ಇದು ಊದಿಕೊಳ್ಳುವ ಸಂಭವವಿರುತ್ತದೆ. ಕಚ್ಚಿದ ಗಾಯವನ್ನ ನೀರು ಅಥವಾ ಸೋಪ್ ಬಳಸಿ ಸ್ವಚ್ಛಗೊಳಿಸಿ. ನಿಮಗೆ ಸಾಧ್ಯವಿದ್ರೆ ಆ ಹಾವಿನ ಬಣ್ಣ, ಗಾತ್ರ ಏನಾದರೂ ಗಮನಿಸಿ ಅಥವಾ ಫೋಟೋ ತೆಗೆದುಕೊಳ್ಳಿ. ಹಾಗಂತ ಹಾವಿಗೆ ಸ್ಮೈಲ್ ಪ್ಲೀಸ್ ಅಂತ ಇನ್ನೊಂದ್ಸಲ ಕಚ್ಚಿಸ್ಕೊಂಡ್ಬಿಟ್ಟಿರ, ಹಾಗೆ ಸೂಕ್ಷ್ಮವಾಗಿ ಗಮನಿಸಿ. ಇಲ್ಲ ಅಣ್ಣ ತಂಗಿ ಫಿಲಿಂನಲ್ಲಿ ಶಿವಣ್ಣನ ತರ ಹುತ್ತ ಹೊಡೆದ ಹಾವು ಕೈಯಲ್ಲಿ ಹಿಡ್ಕೊಂಡು ಫೋಟೋ ತಕೊಂಡಿರ. ಇನ್ನೊಂದು ಮುಖ್ಯವಾಗಿ, ಸಮಯವನ್ನ ಯಾವುದೇ ಕಾರಣಕ್ಕೂ ವ್ಯರ್ಥ ಮಾಡಬೇಡಿ. ಆದಷ್ಟು ಬೇಗ ನಿಮ್ಮ ಕೈಲಾದಷ್ಟು ಬೇಗನೆ ಆಸ್ಪತ್ರೆಯನ್ನ ತಲುಪುವ ಕೆಲಸದಲ್ಲಿ ತೊಡಗಿರಿ ಹಾಗೂ ಹಾವು ಕಚ್ಚಿದ ಸಮಯವನ್ನ ನೆನಪಿನಲ್ಲಿಟ್ಟುಕೊಳ್ಳಿ. ಯಾಕೆ ನಿಮಗೆ ಇಲ್ಲಿ ಹಾವಿನ ಬಣ್ಣ, ಗಾತ್ರ ಅಥವಾ ಆಕಾರವನ್ನ ಗಮನದಲ್ಲಿಟ್ಟುಕೊಳ್ಬೇಕೆಂದ್ರೆ, ಹಾವಿನ ಕಡಿತಕ್ಕೆ ವೈದ್ಯರು ಮುಖ್ಯವಾಗಿ ಎರಡು ರೀತಿಯ ಆಂಟಿವೆನಮ್ಗಳನ್ನ ಬಳಸ್ತಾರೆ. ಒಂದು ಮೊನೊವೆಲೆಂಟ್ ಹಾಗೂ ಪೋಲಿವೆಲೆಂಟ್. ಈ ಮೊನೊವೆಲೆಂಟ್ ಔಷಧಿ ಮುಖ್ಯವಾಗಿ ಒಂದು ಜಾತಿಯ ಬಹು ವಿಷದಿಂದ ಕೂಡಿರ್ತಕ್ಕಂಥ ಹಾವು ಕಚ್ಚಿದಾಗ ಅದರ ಪರಿಣಾಮ ಗಂಭೀರವಾಗಿದ್ದಾಗ ಇದನ್ನ ಬಳಸಲಾಗ್ತದೆ. ಇದಕ್ಕೆ ಉತ್ತಮ ಉದಾಹರಣೆ ಅಂದ್ರೆ ಕಾಳಿಂಗ ಸರ್ಪದಂತಹ ವಿಷಕಾರಿ ಜಾತಿಯ ಹಾವುಗಳು ಕಚ್ಚಿದಾಗ ಈ ಮೊನೊವೆಲೆಂಟ್ ಆಂಟಿವೆನಮ್ಗಳನ್ನ ಬಳಸಲಾಗ್ತದೆ. ಹಾಗೆಯೇ ಪೋಲಿವೆಲೆಂಟ್ ಔಷಧಿಯನ್ನ ವಿವಿಧ ಜಾತಿಯ ಹಾವುಗಳು ಕಚ್ಚಿದಾಗ ಬಳಸಲಾಗುತ್ತದೆ. ಈ ಹಾವುಗಳ ವಿಷ ಅಷ್ಟಾಗಿ ಗಂಭೀರತೆಯನ್ನ ಹೊಂದಿರುವುದಿಲ್ಲ. ಸಾಮಾನ್ಯವಾಗಿ ಎಲ್ಲಾ ಕಡೆಗಳಲ್ಲೂ ಮತ್ತು ಎಲ್ಲಾ ಪ್ರದೇಶಗಳಲ್ಲೂ ಇದು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಲಭ್ಯವಿರುತ್ತದೆ. ಇಷ್ಟು ಹೊತ್ತು ಹಾವು ಕಚ್ಚಿದಾಗ ಏನು ಮಾಡಬೇಕು ಎಂಬುದನ್ನು ತಿಳಿದೆವು. ಈಗ ಮಾಡಬಾರದ ವಿಷಯಗಳನ್ನ ತಿಳಿದುಕೊಳ್ಳೋಣ. ಬಹಳ ಜನರು ಹಾವು ಕಚ್ಚಿದಾಗ ಕಚ್ಚಿದ ಭಾಗದ ಮೇಲ್ಭಾಗದಲ್ಲಿ ಗಟ್ಟಿಯಾಗಿ ಹಗ್ಗವನ್ನು ಅಥವಾ ಬಟ್ಟೆಯನ್ನು ಬಿಗಿಯಾಗಿ ಕಟ್ಟುವುದುಂಟು. ಆದರೆ ಇದು ಸಂಪೂರ್ಣವಾಗಿ ತಪ್ಪು ತಿಳುವಳಿಕೆ. ಯಾಕೆ ಅಂತೀರಾ? ನೀವು ಬಟ್ಟೆಯನ್ನ ಬಿಗಿಯಾಗಿ ಕಟ್ಟಿದಾಗ ರಕ್ತನಾಳದ ಮೂಲಕ ರಕ್ತ ಹರಿಯುವುದು ನಿಲ್ಲುತ್ತದೆ. ಆದರೆ ರಕ್ತ ಲಿಂಫೆಥೆಟಿಕ್ ಸಿಸ್ಟಮ್ ಮೂಲಕ ರಕ್ತ ಪರಿಚಲನೆಯಾಗುತ್ತದೆ. ಇದನ್ನ ಇನ್ನೂ ಸುಲಭವಾಗಿ ಹೇಳುವುದಾದರೆ, ಒಂದು ರಾಷ್ಟ್ರೀಯ ಹೆದ್ದಾರಿಯನ್ನ ಒಂದು ಕಡೆಯಲ್ಲಿ ನೀವು ಮುಚ್ಚಿದಾಗ ವಾಹನಗಳು ಅಲ್ಲಿ ಬರುವುದು ನಿಲ್ಲಬಹುದು. ಆದರೆ ವಾಹನಗಳು ಆ ಹೆದ್ದಾರಿಯಲ್ಲಿ ಚಲಿಸದೆ ಸರ್ವಿಸ್ ರೋಡ್ನ ಮುಖಾಂತರ ಸಾಗಿ ಮುಂದೆ ಹೆದ್ದಾರಿಯನ್ನ ಸೇರಿಕೊಳ್ತವೆ. ಈಗ ಇದು ನಿಮಗೆ ಸುಲಭವಾಗಿ ಅರ್ಥವಾಗಿರ್ಬೋದು. ಅಲ್ಲದೆ ಈ ತರಹ ಬಿಗಿಯಾಗಿ ಕಟ್ಟುವುದರಿಂದ ಎಡೆಮಾ, ಬ್ಲಿಸ್ಟರ್ಸ್ ಅಲ್ಲದೆ ಕಂಪಾರ್ಟ್ಮೆಂಟ್ ಸಿಂಡ್ರೋಮದಂತಹ ನಿಮ್ಮ ಆ ಭಾಗ ವಿಲಕ್ಷಣಕ್ಕೆ ತುತ್ತಾಗುತ್ತದೆ. ಹಾಗಾಗಿ ಇದನ್ನ ಕಟ್ಟುವುದು ಸೂಕ್ತವಲ್ಲ. ಇನ್ನೊಂದು ಪ್ರಮುಖ ವಿಷಯವೆಂದರೆ ಹಾವು ಕಚ್ಚಿದ ಭಾಗವನ್ನ ಕತ್ತರಿಸಿ ವಿಷವನ್ನ ಹೊರತೆಗೆಯೋದು. ಈ ತರಹದ ದುಸ್ಸಾಹಸಕ್ಕೆ ಕೈಹಾಕಿ ವೀರರಾಗಬೇಡಿ, ಇದು ನಿಮ್ಮ ಜೀವಕ್ಕೆ ಅಪಾಯಕಾರಿ. ಇನ್ನು ಮುಖ್ಯವಾಗಿ ಯಾವುದೇ ರೀತಿಯ ನೋವಿನ ಮಾತ್ರೆಗಳಾಗ್ಲಿ ವೈದ್ಯರ ಸಲಹೆ ಇಲ್ಲದೆ ತೆಗೆದುಕೊಳ್ಬೇಡಿ. ಇದು ಒಮ್ಮೊಮ್ಮೆ ನಿಮಗೆ ಮಂಪರು ಬರುವಂತೆ ಮಾಡಿ ನಿದ್ದೆಗೆ ಜಾರಿಸಿ ಬಿಡುತ್ತದೆ. ಇವು ಮಾಡಬಾರದ ವಿಷಯಗಳಾಗಿವೆ. ಇನ್ನು ನಿಮ್ಮ ಧೈರ್ಯವೇ ನಿಮ್ಮನ್ನ ಇದರಿಂದ ಬದುಕಿಸಿ ಬಿಡುತ್ತದೆ. ಹಾಗಾಗಿ ಆತ್ಮಸ್ಥೈರ್ಯವನ್ನ ಕಳೆದುಕೊಂಡು ಎದೆಗುಂದಬೇಡಿ. ಧೈರ್ಯಂ ಸರ್ವತ್ರ ಸಾಧನಂ ಎಂಬಂತೆ ಧೈರ್ಯವನ್ನ ಕಳೆದುಕೊಳ್ಳಬೇಡಿ. ಆದಷ್ಟು ಬೇಗ ಸಾಧ್ಯವಾದಷ್ಟು ವೈದ್ಯರನ್ನ ಸಂಪರ್ಕಿಸಿ. ಇನ್ನೊಂದು ಮುಖ್ಯ ವಿಷಯ, ಹಾವನ್ನ ಯಾವುದೇ ಕಾರಣಕ್ಕೂ ಸಾಯಿಸಬೇಡಿ. ಅದು ಜೀವಿಸುವ ಹಕ್ಕನ್ನು ಹೊಂದಿದೆ. ಏನು ಸಿಟ್ಟಿನಲ್ಲೋ ಅಥವಾ ಭಯದಲ್ಲೋ ನಿಮ್ಮನ್ನ ಕಚ್ಚಿಬಿಟ್ಟಿರುತ್ತವೆ. ಹಾಗಾಗಿ ನಿಮ್ಮ ಪ್ರಾಣದ ಜೊತೆಗೆ ಅವುಗಳ ಪ್ರಾಣವೂ ಸಹ ಮುಖ್ಯವಲ್ಲವೇ? ಹಾಗಾಗಿ ಅದು ಮನೆಯಲ್ಲಿದ್ದರೆ ಹಾವು ಹಿಡಿಯುವವರನ್ನ ಕರೆಯಿಸಿ ಬದುಕಲು ಬಿಟ್ಟು ಬಿಡಿ. ಯಾರಿಗೆ ಗೊತ್ತು, ಅದು ತಮ್ಮ ತಪ್ಪಿಗೆ ಪ್ರಾಯಶ್ಚಿತ್ತವನ್ನು ಪಡಬಹುದು. ಅಲ್ಲದೆ ಎಷ್ಟೋ ಜಾತಿಯ ಹಾವುಗಳಿಗೆ ವಿಷ ಕಡಿಮೆ ಮತ್ತು ಕೆಲವೊಂದು ಹಾವುಗಳು ವಿಷವನ್ನೇ ಹೊಂದಿರುವುದಿಲ್ಲ. ಇಲ್ಲಿ ತನಕ ವಿಡಿಯೋ ನೋಡ್ತಿದ್ರೆ ನಮ್ಮ ಚಾನಲನ್ನು ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.